ಅದು ನೀವು ಹೇಳುವಾಗಲೇ ನಮ್ಗೆ ಶಾಕ್ ಆಯಿತು, ಶಿವಣ್ಣ ಫೋನ್ ಮಾಡಿ ನಿಮ್ಮ ಹತ್ರ ಮಾತಾಡಿದ್ರು ಅಂದಾಗ.
ಅಲ್ಲ, ಇಲ್ಲಿ ಶಿವಣ್ಣ ಮಾಡ್ತಾರೆ ಅಂದರೆ ನೋಡಿ, ಅವ್ರ ಲೆವೆಲ್ಲಿಗೆ ಮಾಡೋ ಅವಶ್ಯಕತೆ ಇಲ್ಲ.
ಅದೇನೆ.
ಯಾರೋ ಒಬ್ಬರು ಪ್ರೊಡ್ಯೂಸರಿಗೆ ತೊಂದರೆ ಆಯಿತು ಅಂದಾಗ ಅವರು ಪಾಪ ಅವ್ರಿಗೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡೋಕ್ಕೆ ಸ್ಪಾನ್ಸರ್ಶಿಪ್ ಬಗ್ಗೆ ಮಾತಾಡ್ತಾಯಿದ್ರು. ಎಲ್ಲರೂ ಗುರುದತ್ ಅವರು ಆಲ್ರೆಡಿ ಮಾತಾಡಿದರು. ಆಮೇಲೆ ಶಿವಣ್ಣನೂ ನಟರಾಜ್ ಸರ್ ಅಂತಲೇ ಪಾಪ ಸ್ಟಾರ್ಟ್ ಮಾಡಿದವರು. ನನಗೆ ಮುಜುಗರ ಆಗೋಯ್ತು ಅವ್ರು ಮಾತಾಡೋದು ನೋಡಿ, ಅಷ್ಟು ಪೊಲೈಟಾಗಿ ಮಾತಾಡ್ತಾರೆ. ಹೆಂಗಾಯ್ತು ಅಂದ್ರೆ ನಾವು ಕಾರ್ಪೊರೇಟಲ್ಲಿ ಸ್ವಲ್ಪ ಈಗೋಸ್ಟಿಕ್ ಆಗಿರ್ತೀವಿ ಅಂತ ಇನಿಷಿಯಲ್ ಸ್ಟೇಜ್. ನೆಕ್ಸ್ಟ್ ಲೆವೆಲ್ ಏನಾಯ್ತು ಅಂದರೆ ಲಾಸ್ಟಿಗೆ ನಾನು ಸರ್ ಅಂತ ಕರಿತಿದ್ದೆ, ಅವ್ರು ನಟರಾಜ್ ಅಂತ ಕರಿತಾಯಿದ್ರು. ಅಂದರೆ ಅಷ್ಟು ಚೆನ್ನಾಗಿ ಅದು ಬಾಂಡ್ ಬಿಲ್ಡ್ ಆಗಿತ್ತು. It's been I think 10 years ಆಗಿರ್ಬೋದು ಇಲ್ಲಿವರೆಗೂ ಮಾತಾಡಿ.
Super super.
ಅದು I think ನನಗೆ ಅವ್ರ ಹತ್ರ ಮಾತಾಡಿದ್ದಿರ್ಬೋದು. ಏನು ನಾನು ಅವರ ದೊಡ್ಡ ಫ್ಯಾನ್, ಶಿವಣ್ಣ ರವಿಚಂದ್ರನ್ ಸರ್ ಅವ್ರದ್ದು ದೊಡ್ಡ ಫ್ಯಾನ್. ಅದನ್ನು ಕೂಡ ನನಗೆ ಇಂಡಸ್ಟ್ರಿ ಬರೋಕ್ಕೆ ಎಲ್ಲೋ ಒಂದು ಕಡೆ ಇನ್ಸ್ಪೈರ್ ಆಗ್ತಾಯಿತ್ತು ಅಂತ ಅನಿಸುತ್ತೆ. ಆಮೇಲೆ ನಾನು ಗುರುದತ್ ಸರ್ಗೆ ನಾನು ಮಂತ್ರಿಮಲೆಲ್ಲ ಮೀಟ್ ಮಾಡಿ ಅವರ ಶೂಟಿಂಗ್ಗೆ ಬಟ್ಟೆಗಳೆಲ್ಲ ಸೆಲೆಕ್ಟ್ ಮಾಡೋದೆಲ್ಲ ಮಾಡಿದ್ರು, ಟೀಮೆಲ್ಲ ಬಂದಿದ್ದರು. It was a good interaction. I think ಅವ್ರದ್ದೊಂದು ದುಬೈಯಲ್ಲಿ ಶೂಟ್ ಮಾಡಿದ್ರು, ಮಿರಾಕಲ್ ಗಾರ್ಡನ್ ಒಂದು ಸಾಂಗ್, ರಮ್ಯಾ ಅವ್ರದ್ದು ಕಾಂಬಿನೇಷನ್. ಆ ಸಾಂಗ್ I think ನಾನೇ ಫಸ್ಟ್ ನೋಡಿದ್ದೆ ಅನ್ಸುತ್ತೆ, ನನಗೂ ತೋರಿಸಿದ್ರು ಆ ಸಾಂಗ್ ಎಲ್ಲ.
Super.
It was a fantastic feeling. So I think ಅದು ನನಗೆ ತುಂಬ ಇನ್ಸ್ಪಿರೇಷನ್ ಆಗಿದೆ. So I remember every time shooting ಮಾಡುವಾಗಿರ್ಬೋದು, ಏನೇ ಇರ್ಬೋದು, definitely I remember Shivanna, definitely. Yeah.
Super super.